ರಾಜ್ಯದ ಬೇಕರಿ ಮಾಲೀಕರಿಗೆ ರಾಜ್ಯ ಸರ್ಕಾರ ತೆರಿಗೆ ಕಟ್ಟುವಂತೆ ನೋಟಿಸ್ ಕಳುಹಿಸಿದೆ. ಈ ಕುರಿತು ಸ್ಪಷ್ಟನೆ ನೀಡಿದ ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಫೋನ್ ಪೇ ಸ್ಕ್ಯಾನರ್ ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ನೋಟಿಸ್ ನೀಡಿದ್ದನ್ನ ವಿರೋಧಿಸಿ ಈಗ ನಮ್ಮ ತಲೆಗೆ ಕಟ್ಟುತ್ತಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ಬಿಜೆಪಿಯವರು ನಿಸ್ಸೀಮರು. ಕೇಂದ್ರ ಸರ್ಕಾರ ಮಾಡಿದ್ದನ್ನ ನಮಗೆ ಪ್ರಶ್ನೆ ಮಾಡಿದ್ರೆ ಪ್ರಯೋಜನವಿಲ್ಲ ಎಂದು ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಸಚಿವ ಎಸ್ ಮಧು ಬಂಗಾರಪ್ಪ ಉತ್ತರ ನೀಡಿದ್ದಾರೆ.
ಸುಳ್ಳು ಹೇಳೋದ್ರಲ್ಲಿ BJP ನಿಸಿಮರು ಅನ್ನೋದ್ರಲ್ಲಿ ಇದೊಂದು ಅಲ್ರಿ. ಫೋನ್ ಪೇಗೆ ಇದಕ್ಕೆ ತಂದ್ಬಿಟ್ಟು ಇಡ್ತಾರೆ ಅಂತ ಹೇಳಿದರೆ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಬಿಡಿ. ಇವನ್ನೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರಿಗಿನ್ನೂ ಕಾಮನ್ ಸೆನ್ಸ್ ಬಂದಿಲ್ಲ ಅವರಿಗೆ.
ಅಲ್ಲ, ಜನಸಾಮಾನ್ಯರು ಇದರಿಂದ ಬಹಳ ಕಷ್ಟ ಅನುಭವಿಸ್ತಾರೆ.
ಹೌದಪ್ಪ, ಯಾರು ಮಾಡಬೇಕಿದ್ದನ್ನ?
ಈಗ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಇದೆಲ್ಲ ಒಂದು ನಿಮಿಷ, ಯಾರು
ಈಗ ಬೇಕರಿಯಿಂದ ಹಿಡಿದು ತರಕಾರಿ ಅಂಗಡಿಯವರಿಗೆ ಪ್ರತಿಯೊಬ್ಬರು ನೋಟಿಸ್ ಕೊಟ್ಟಿದ್ದಾರೆ.
ವಾಣಿಜ್ಯಕ್ಕೆ ಅಲ್ಲಲ್ಲ, ಒಂದು ನಿಮಿಷ ನೋಟಿಸ್ ಕೊಡ್ತಾರೆ. ಪೇ ಮಾಡೋರು ಯಾರು? ಯಾರ ಮೂಲಕ? ಆ ರೂಲ್ಸ್ ಮಾಡಿದವ್ರು ಯಾರು? Central government. Central government ಬಂದ್ಬಿಟ್ಟು ನಮಗೆ ಕೇಳ್ತಾ ಕೂತ್ಕೊಂಡ್ರೆ ಈ ಸುಳ್ಳು ಹೇಳೋದ್ರಲ್ಲಿ BJP ನಿಸಿಮರು ಅನ್ನೋದ್ರಲ್ಲಿ ಇದೊಂದು ಅಲ್ರಿ. ಫೋನ್ ಪೇಗೆ ಇದಕ್ಕೆ ತಂದ್ಬಿಟ್ಟು ಇಡ್ತಾರೆ ಅಂತ ಹೇಳಿದರೆ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಬಿಡಿ. ಇವನ್ನೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರಿಗಿನ್ನೂ ಕಾಮನ್ ಸೆನ್ಸ್ ಬಂದಿಲ್ಲ ಅವರಿಗೆ.
ಅಲ್ಲ, ಜನಸಾಮಾನ್ಯರು ಇದರಿಂದ ಬಹಳ ಕಷ್ಟ ಅನುಭವಿಸ್ತಾರೆ.
ಹೌದಪ್ಪ, ಯಾರು ಮಾಡಬೇಕಿದ್ದನ್ನ?
ಈಗ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಇದೆಲ್ಲ ಒಂದು ನಿಮಿಷ, ಯಾರು
ಈಗ ಬೇಕರಿಯಿಂದ ಹಿಡಿದು ತರಕಾರಿ ಅಂಗಡಿಯವರಿಗೆ ಪ್ರತಿಯೊಬ್ಬರು ನೋಟಿಸ್ ಕೊಟ್ಟಿದ್ದಾರೆ.
ವಾಣಿಜ್ಯಕ್ಕೆ ಅಲ್ಲಲ್ಲ, ಒಂದು ನಿಮಿಷ ನೋಟಿಸ್ ಕೊಡ್ತಾರೆ. ಪೇ ಮಾಡೋರು ಯಾರು? ಯಾರ ಮೂಲಕ? ಆ ರೂಲ್ಸ್ ಮಾಡಿದವ್ರು ಯಾರು? Central government. Central government ಬಂದ್ಬಿಟ್ಟು ನಮಗೆ ಕೇಳ್ತಾ ಕೂತ್ಕೊಂಡ್ರೆ ಈ ಸುಳ್ಳು ಹೇಳೋದ್ರಲ್ಲಿ BJP ನಿಸಿಮರು ಅನ್ನೋದ್ರಲ್ಲಿ ಇದೊಂದು ಅಲ್ರಿ. ಫೋನ್ ಪೇಗೆ ಇದಕ್ಕೆ ತಂದ್ಬಿಟ್ಟು ಇಡ್ತಾರೆ ಅಂತ ಹೇಳಿದರೆ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಬಿಡಿ. ಇವನ್ನೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರಿಗಿನ್ನೂ.